ಆಲ್ರೆಡಿ.
ಪ್ರಶ್ನೆ ಮಂತ್ರಿಗಳನ್ನ, ಕರ್ನಾಟಕ ರಾಜ್ಯದಲ್ಲಿ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಒಂದು ಮಾಹಿತಿ ಕೊಟ್ಟರೆ ಉತ್ತರ ಕೊಟ್ಟಿರೋದ್ರಲ್ಲಿ ಎಂಟು ಲಕ್ಷ ತೊಂಬತ್ಮೂರು ಸಾವಿರದ ಏಳ್ನೂರ ಎಂಬತ್ತೆರಡು applications fifty three fifty seven ಇದೆ ಅಂತೇಳಿ ಮಾಹಿತಿ ಕೊಟ್ಟಿದ್ದಾರೆ. ಅದರಲ್ಲಿ ಮೂರು ವರ್ಷದಲ್ಲಿ ಮಾಹಿತಿ ಕೇಳಿದ್ದೀನಿ. ಮೂರು ವರ್ಷದಲ್ಲಿ ಫಿಫ್ಟಿ ತ್ರೀ ಬಂದು ನೂರ ಇಪ್ಪತ್ತ್ಮೂರು ಮಂಜೂರು ಮಾಡಿದ್ದಾರೆ ಮಾಡಿದ್ದಾರೆ. ಫಿಫ್ಟಿ ಸೆವೆನ್ನು ಮೂರು ಸಾವಿರದ ಒಂಬೈನೂರ ಎಂಬತ್ತೈದು ಮಂಜೂರು ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಮತ್ತೆ ಫಿಫ್ಟಿ ತ್ರೀ ಇಪ್ಪತ್ತೆರಡು ಸಾವಿರದ ಏಳ್ನೂರ ಐವತ್ತೈದು ವಜಾ ಮಾಡಿದ್ದೀವಿ ಅಂತ ಹೇಳ್ತಾರೆ. ಮತ್ತೆ ಫಿಫ್ಟಿ ಸೆವೆನ್ ಆರು ಲಕ್ಷ ನಲವತ್ತೊಂಬತ್ತು ಸಾವಿರದ ಇನ್ನೂರ ನಲವತ್ತು ಮೂರು ಅಪ್ಲಿಕೇಶನ್ ವಜಾ ಮಾಡಿದ್ದೀವಿ ಅಂತ ಹೇಳ್ತಾರೆ ಅಧ್ಯಕ್ಷರೇ, ಉತ್ತರದಲ್ಲಿದೆ. ಆದರೆ ಯಾಕೆ ಕಾರಣ ಏನು ವಜಾ ಮಾಡೋ ಮಾಡೋದಕ್ಕೆ ಅನ್ನೋದ್ರ ಬಗ್ಗೆ ಅವಾಗಲೇ ತುಂಬಾ ವಿವರವಾಗಿ ಹೇಳಿದ್ದಾರೆ. ನಾನೊಂದು ರಿಕ್ವೆಸ್ಟ್ ಮಾಡೋದೇನೆಂದ್ರೆ ಅಧ್ಯಕ್ಷರೇ, ಸರ್ಕಾರನ ಮತ್ತೆ ಮಂತ್ರಿಗಳನ್ನ, ಇವತ್ತು ಸಾಮಾನ್ಯವಾಗಿ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಅರ್ಜಿ ಹಾಕುವಂಥವ್ರು ಇದ್ದಾರೆ. ಅವಾಗಲೇ ಮಾಹಿತಿ ಪ್ರಕಾರ ವಯಸ್ಸಾಗದೇ ಇರ್ಬೋದು, ಅವನು ಸ್ಥಳೀಕನಾಗದೇ ಇರ್ಬೋದು, ಮತ್ತೆ ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆಕ್ಕಿಂತ ಹೆಚ್ಚಿಗೆ ಇದ್ದರೂ ಸಹಿತ ಅರ್ಜಿ ಹಾಕಿರೋದು ಇರ್ಬೋದು. ಇವೆಲ್ಲ ತೆಗೆದು ಸರಿಯಾದ ಮಾಹಿತಿ ತಗೊಂಡು ಆ ಹಳ್ಳಿಗಳಲ್ಲಿ ಆ ಸಾಮಾನ್ಯ ಜನ ಬಡವರು, ಜಮೀನೇ ಇಲ್ದೋರಂಥವ್ರು ಎಷ್ಟು ಜನ ಇದ್ದಾರೆ ಅವ್ರನ್ನ ಗುರುತಿಸಿ ನೀವು ಅವ್ರಿಗೆ ಮಂಜೂರು ಮಾಡಿಕೊಟ್ರೆ, ಹಿಂದೆ ಇಂದಿರಾ ಗಾಂಧಿ ಅವರು ಕೊಟ್ಟಿದ್ರು ಉಳ್ಳಿ ಒಂದು ಭೂಮಿ ಅಂತ, ಆ ಹೆಸರು ಈ ಸರ್ಕಾರಕ್ಕೆ ಬರ್ತದೆ. ಮತ್ತೆ ಅಧಿಕಾರಿಗಳು ಮಾಹಿತಿಗಳು ಕೊಡೋದನ್ನ ತಗೊಂಡು ವಂಚಿತರಿಗೆ ಅನ್ನ ಅನ್ಯಾಯ ಆಗೋ ಒಂದು ತೀರ್ಮಾನ ನಮ್ಮ ಸರ್ಕಾರದಲ್ಲಿ ಬೇಡ ಅಂತ ನನ್ನ ವೈಯಕ್ತಿಕವಾದ ರಿಕ್ವೆಸ್ಟು. ಅದು ಜೊತೆಯಲ್ಲಿ ಇದೆ ಕೆಲವೆಲ್ಲ ಮಾಹಿತಿಗಳು ಡೀಟೇಲ್ಸ್ ಕೊಟ್ಟಿದ್ದಾರೆ, ಏನು ಕಾರಣ ವಜಾ ಮಾಡೋದಕ್ಕೆ ಏನು ಅನ್ನೋದ್ರ ಬಗ್ಗೆ ಅಧ್ಯಕ್ಷರು ಅದು ಮಂತ್ರಿಗಳು ನೀಟಾಗಿ ಕೊಟ್ಟಿದ್ದಾರೆ. ಬೆಂಗಳೂರು ಮಹಾನ ಮಹಾನಗರ ಪಾಲಿಕೆ ಹದಿನೆಂಟು ಕಿಲೋಮೀಟರ್ ಆಗಿರ್ಬೋದು, ನಗರಸಭೆ ಐದು ಕಿಲೋಮೀಟರ್ ಆಗಿರ್ಬೋದು, ಪುರಸಭೆ ಮೂರು ಕಿಲೋಮೀಟರ್ ಆಗಿರ್ಬೋದು, ಅದ್ರ ಜೊತೆಗೆ ಹದಿನೆಂಟು ವರ್ಷದ್ದು, ಮತ್ತೆ ಅದ್ರ ಜೊತೆಗೆ ವಿಶೇಷ ಜಾನುವಾರುಗಳದ್ದು. ಅಧ್ಯಕ್ಷ, ಜಾನುವಾರುಗಳ ವಿಷಯ ನಾನು ಒಂದು ಮಾಹಿತಿಯನ್ನ ನಾನು ಗೊತ್ತಿರೋ ಪ್ರಕಾರ ನಾನು ತಗೊಂಡಿದ್ದೀನಿ ಅಧಿಕಾರಿಗಳ ಮುಖಾಂತರ. ಒಂದು ಸರ್ವೆ ಆಗ್ತದೆ ಹನ್ನೊಂದರಲ್ಲಿ, ಇನ್ನೊಂದು ಸರ್ವೆ ಆಗ್ತದೆ ಹತ್ತೊಂಬತ್ತರಲ್ಲಿ, ಮತ್ತೆ ಇಪ್ಪತ್ನಾಲ್ಕರಲ್ಲಿ ಕೂಡ ಸರ್ವೆ ಆಗ್ತದೆ ಅಧ್ಯಕ್ಷರೇ. ಇವತ್ತು ಜಾನುವಾರುಗಳು, ನಾನು ಕೂಡ ಹಳ್ಳಿಯಿಂದ ಬಂದಿದ್ದೆ ಅಧ್ಯಕ್ಷರೇ, ಹಿಂದೆ ಇದ್ದಂಥ ಜಾನುವಾರುಗಳು ಇವತ್ತು ಹಳ್ಳಿಗಳಲ್ಲಿ ಇಲ್ಲ ಅಧ್ಯಕ್ಷರೇ. ಇವತ್ತೇನೋ ಪ್ರತಿಯೊಂದು ಮನೆಯಲ್ಲೂ ಕೂಡ ಸೀಮೆ ಹಸು ಕಟ್ಕೊಂತಾನೆ, ಅವನು ಕಾಡಕ್ಕೆ ಕಳಿಸೋದಿಲ್ಲ ಅಧ್ಯಕ್ಷರೇ, ಅವನು ಮನೆಯಲ್ಲೇ ಕಟ್ಕೊಂಡು ಮೇವು ಹಾಕೊಂಡು ಹಾಲು ತಗೊಂಡಂತವ್ದು ಹಸುಗಳಿದೆ, ಅದು ಕೂಡ ಲೆಕ್ಕ ಹಾಕೊಂಡಿರ್ತಾರೆ ಹಾಕೊಳ್ಳಿ. ಆ ಜೊತೆಗೆ ಇವತ್ತು ಕುರಿಗಳ ಅಧ್ಯಕ್ಷರೇ, ಕುರಿಗಳು ನಮ್ಮ ಹಳ್ಳಿಗಳೇ ಪ್ರತಿಯೊಂದು ಕಡೆ ಕಾಡಿಗೆ ಹೋಗ್ತಾ ಇತ್ತು, ಅತಿ ಹೆಚ್ಚಿಗೆ ಕುರಿ ಇರ್ತಾ ಇತ್ತು. ಇವತ್ತು ಕಾಡಿಗೆ ಹೋಗ್ತದೆ, ಇಲ್ಲ ಅಂತಿಲ್ಲ, ನಾ ಹೇಳೋದಿಲ್ಲ. ಆದ್ರೆ ಇವತ್ತು ಕುರಿ ಫಾರಮ್ಗಳು ಮಾಡಿದ್ದಾರೆ, ಕಾಡಿಗೆ ಹೋಗದೆ ಫಾರಮ್ಗಳು ಮಾಡುವಂತಹದ್ದು. ಈ ತರ ಜಾನುವಾರುಗಳಿಗೆ ನೀವು ಏನ್ ರಿಸರ್ವ್ ಮಾಡಿದ್ರಿ, ಯಾವತ್ತು ಸೆನ್ಸಸ್ ಪ್ರಕಾರ ಮಾಡಿದ್ರಿ, ಇದು ಕರೆಕ್ಟ್ ರಿಪೋರ್ಟ್ ತಗೊಂಡ್ರೆ ಇವತ್ತು ಜಾನುವಾರುಗಳದು ನನಗೆ ನನ್ನ ತಾಲೂಕು ನನ್ನ ಜಿಲ್ಲೆಗೆ ಬಂದು ಹೇಳ್ತೀನಿ ಅಧ್ಯಕ್ಷ, ನಾನು ಮಾಹಿತಿ ತಗೊಂಡದು ನಾನು ಕೇಳಿದ್ರೆ ಹೇಳ್ತಾರೆ ಜಾನುವಾರುಗಳು ರಿಸರ್ವ್ ಮಾಡೋಕ್ಕೆ ಜಾಗನೇ ಇಲ್ಲ, ಮಂಜೂರು ಮಾಡಕ್ ಆಗೋದಿಲ್ಲ ಅಂತ. ಬರೀ ಕೋಲಾರ ಜಿಲ್ಲೆಯಲ್ಲಿ ನಲವತ್ತ್ ಮೂರು ಸಾವಿರದ ಐನೂರ ಹನ್ನೊಂದು ಅಪ್ಲಿಕೇಶನ್ಸ್ ಇದೆ ಅಧ್ಯಕ್ಷರೇ. ಅದರಲ್ಲಿ ಬರೀ ಮಂಜೂರು ಮಾಡಿರೋದೆಷ್ಟು? ಎಲ್ಲ ವಜಾ ಆಗಿದೆ ನೋಡ್ರಿ. ಈ ಮೂರು ವರ್ಷದ ಒಂದು ಒಂದು ಕೂಡ ಮಂಜೂರು ಆಗಿಲ್ಲ ಅಂತೇಳಿ ರಿಪೋರ್ಟ್ ಕೊಡ್ತಾರೆ, ಉತ್ತರ ಕೊಡ್ತಾರೆ. ಅದರಲ್ಲಿ ಫಿಫ್ಟಿ ತ್ರೀ ಆರ್ ಸಾವಿರದ ಐನೂರ ಎಪ್ಪತ್ತಾರು ಅಪ್ಲಿಕೇಶನ್ಸ್ ವಜಾ ಮಾಡಿದೀವಿ. ಮತ್ತೆ ಫಿಫ್ಟಿ ಸೆವೆನ್ ನಲವತ್ತು ಸಾವಿರದ ಒಂಬೈನೂರ ತೊಂಬತ್ತು ಒಂದು ಅಪ್ಲಿಕೇಶನ್ ವಜಾ ಮಾಡಿದೀವಿ ಅಂತ ಹೇಳ್ತಾರೆ. ಕಾರಣ ಕೇಳಕ್ ಹೋದ್ರೆ ಜಾನುವಾರುಗಳು ಹೇಳ್ತಾರೆ, ಮತ್ತೆ ಈ ತರ ಹೇಳ್ತಾರೆ. ಬೇರೆ ಬೇರೆ ಏನೇನು ಹೇಳಿದ್ರಿ ನೀವು, ಅದಕ್ಕೆಲ್ಲ ನಾವು ಏನು ಕೇಳಕ್ ಬರೋದಿಲ್ಲ. ನಾನು ನನ್ನ ಮಾಹಿತಿ, ನಾನು ಕೂಡ ಲೋಕಲ್ ಅಲ್ಲಿ ಸ್ಥಳೀಕನು, ಗ್ರಾಮ ಗ್ರಾಮದಿಂದ ಬಂದಿರೋನು. ಈ ಜಾನುವಾರುಗಳದ್ದು ಒಂದು ಸ್ವಲ್ಪ ರಿಲ್ಯಾಕ್ಸ್ ಕೊಟ್ರೆ ನೀವು ಫಿಫ್ಟಿ ಸೆವೆನ್ ಒಂದಷ್ಟು ಜನಕ್ಕೆ ಜಮೀನು ಕೊಡ್ಬೋದು, ಹೆಸರಿರ್ತದೆ. ಅದಕ್ಕೆ ನಾನು ಮಂತ್ರಿಗಳನ್ನು ಕೇಳ್ತಾ ಇದ್ದೀನಿ, ಏನೇನು ರಿಲ್ಯಾಕ್ಸ್ ಮಾಡ್ಬೋದು ಅವ್ರಿಗೆ ಮಾಡಿಕೊಟ್ಟಾಗ ಆ ಜನಕ್ಕೆ ಅನುಕೂಲ ಆಗ್ತದೆ ಅಂತ ನಾನು ಮಂತ್ರಿಗಳಿಗೆ ಕೇಳ್ತಾ ಇದ್ದೀನಿ ಅಧ್ಯಕ್ಷೆ.
ಮಾನ್ಯ ಅಧ್ಯಕ್ಷರೇ, ಈಗ ಈ ಇರೋ ಜಮೀನು ಗೈಡ್ಲೈನ್ಸು ಎಲ್ಲ ರಿಲ್ಯಾಕ್ಸ್ ಮಾಡಿ ಇನ್ನೊಂದಷ್ಟು ಮಂಜೂರಾಗೋ ಥರ ಮಾಡಿ ಅಂತ ಹೇಳ್ತಾರೆ. ಈಗ ಗೋಮಾಳ ಅದಕ್ಕೆ ಸಂಬಂಧಪಟ್ಟ ಹಾಗೆ ರಿಲ್ಯಾಕ್ಸ್ ಮಾಡಿ ಅಂತ, ನಾವು ಗೋಮಾಳದ ಕಾನೂನು ರಿಸ್ಟ್ರಿಕ್ಷನ್ಸ್ ಅನ್ನ ರಿಲ್ಯಾಕ್ಸ್ ಮಾಡಿದ್ರು ಕೂಡ ಅನುಕೂಲ ಆಗೋದು ಕೊನೆಗೆ ಎಷ್ಟು ಜನಕ್ಕೆ ಅಂದ್ರೆ ಒಂದು ಅರವತ್ತೆಪ್ಪತ್ತು ಸಾವಿರ ಜನಕ್ಕೆ ಅನುಕೂಲ ಆಗ್ಬೋದು. ಅರ್ಜಿಗಳೆಷ್ಟಿದೆ? ಹದಿನಾಲ್ಕು ಲಕ್ಷ ಇದೆ. ಅರವತ್ತೆಪ್ಪತ್ತು ಸಾವಿರನ ಖುಷಿ ಪಡಿಸಿದ್ರೆ ಉಳಿದವರು ಹೇಗೆ ಖುಷಿ ಪಡಿಸ್ತೀರಾ? ಒಂದನೇ ಪ್ರಶ್ನೆ. ಎರಡನೇದು ಅಧ್ಯಕ್ಷರೇ, ಪ್ರಸಾದ್ ಅಬ್ಬಾಯವರು ಬಂದಿಲ್ಲ. ಈಗ ಅನೇಕ ಬಾರಿ ಇಲ್ಲಿ ಎಲ್ಲಾ ಸದಸ್ಯರು ಕೇಳ್ತಾರೆ, ಸ್ಮಶಾನಕ್ಕೆ ಜಾಗ ಕೊಡಿ, ಸ್ಮಶಾನಕ್ಕೆ ಜಾಗ ಕೊಡಿ. ಹೈಕೋರ್ಟ್ ಅಲ್ಲಿ ಪದೇ ಪದೇ ಎಲ್ಲಾ ಸರ್ಕಾರಗಳಿಗೂ ಚಾಟಿ ಬೀಸ್ತಾರೆ. ಇವತ್ತು ಏನಾಗಿದೆ ಪರಿಸ್ಥಿತಿ? ಸ್ಮಶಾನಕ್ಕೆ ಜಾಗವನ್ನ ದುಡ್ಡು ಕೊಟ್ಟು ಖರೀದಿ ಮಾಡುವಂತ ಪರಿಸ್ಥಿತಿ ಬಂದಿದೆ. ಎರಡನೇದು. ಮೂರನೇದು, ನನಗೆ ಮಹಿಳಾ ಮಕ್ಕಳ ಕಲ್ಯಾಣ ಸಚಿವರು ಇಲ್ಲಿಲ್ಲ, ಅವ್ರಿಗೆ ಹನ್ನೆರಡು ಸಾವಿರ ಅಂಗನವಾಡಿಗೆ ಜಾಗ ಕೊಡೋಕ್ಕಾಗಿಲ್ಲ, ನಾವಿನ್ನು ಜಾಗಗಳು ಇಲ್ಲ. ಆ ಎಲ್ಲ ಇಲಾಖೆಯಿಂದನೂ ಕೂಡ ಜಾಗ ಕೊಡಿ ಅಂತ ಕೇಳಿದ್ರೆ ಸರಿಯಾದ ಜಾಗಗಳು ಇಲ್ಲ. ಎಷ್ಟೋ ಕಡೆ ಮೊರಾರ್ಜಿ ಶಾಲೆ ಮತ್ತೊಂದು ಮಾಡೋದಕ್ಕೆ ಈಗ ಖರೀದಿ ಮಾಡ್ತಾ ಇದ್ದೇವೆ ಜಾಗವನ್ನ, ಈ ಪರಿಸ್ಥಿತಿ ಬಂದಿದೆ. ಆ ಸ್ಮಶಾನಕ್ಕೆ ಜಾಗ ಕೊನೆಗೆ ಯಾವ ಪರಿಸ್ಥಿತಿ ಬಂದಿದೆ ಅಂದ್ರೆ ಅಧ್ಯಕ್ಷರೇ, ಹೊಸ ತಾಲೂಕುಗಳಾಗಿದಾವಲ್ಲ, ಮೂರ್ನಾಲ್ಕು ಕಡೆ ತಾಲೂಕು ಆಡಳಿತ ಕಚೇರಿ ಕಟ್ಟೋದಕ್ಕೆ, ಪ್ರಜಾಸೌಧ ಕಟ್ಟೋದಕ್ಕೆ ದುಡ್ಡು ಕೊಟ್ಟು ಜಾಗ ತಗೊಂಡಿದ್ದೀವಿ ನಮ್ಮ ತಾಲೂಕು ಆಫೀಸ್ ಕಟ್ಟಕ್ಕೆ. ಕೊನೆಗೆ ನಾಳೆ ಒಂದು ಶಾಲೆ, ಮಕ್ಕಳಿಗೆ ಆಟದ ಮೈದಾನ ಎಲ್ಲಿಂದ ತರಬೇಕು ಜಾಗ ಅನ್ನೋದನ್ನ ಯೋಚನೆ ಮಾಡಿ ಅಂತ ಹೇಳ್ತಾ ಇದ್ದಾನೆ. ಇದು ಯಾವುದು ಕಾನೂನಲ್ಲಿ ಇಲ್ಲ. ಆದ್ರೆ ಇಷ್ಟೆಲ್ಲ ಒಂದು ಕಡೆಗೆ ಆದ್ರೂ ಕೂಡ ಮಾನ್ಯ ಅಧ್ಯಕ್ಷರೇ, ಸುಪ್ರೀಂ ಕೋರ್ಟ್ ಅಲ್ಲಿ ಮೂರು ಕೇಸು ಬಂದಿದೆ. ಅದರಲ್ಲಿ ಒಂದು ಮುಖ್ಯ Jagpal Singh versus others, Jaspal Singh versus Haryana government ಅಂತ. ಅದರಲ್ಲಿ ಈ ರೀತಿ ನೀವು ಗೋಮಾಳ, ದೇವ್ರ ಕಾಡು ಇಂತಹ ಪಬ್ಲಿಕ್ ಲ್ಯಾಂಡ್ಸ್ ಏನಿದಾವೆ ಅವುಗಳನ್ನ ಮಂಜೂರು ಮಾಡಬಾರ್ದು ಅನ್ನೋ ರೀತಿಯಲ್ಲಿ ಮೂರು ಸುಪ್ರೀಂ ಕೋರ್ಟ್ನ ನಿರ್ದೇಶನಗಳು ಕೂಡ ಇದ್ದಾವೆ. ಸೊ ಇದೆಲ್ಲ ಬ್ಯಾಕ್ಗ್ರೌಂಡ್ ಅಲ್ಲಿ ಹೇಳ್ತಾ ಈಗ ಅವ್ರು ಏನ್ ಕೇಳಿದ್ದಾರೆ, ಇನ್ನೊಂದು ಇವತ್ತು ಅವರು ಪ್ರಸ್ತಾಪ ಮಾಡಲಿಲ್ಲ, ಬೇರೆ ಸಂದರ್ಭದಲ್ಲಿ ಮಾನ್ಯ ಶಾಸಕರು ನನಗೆ ಕೇಳಿದ್ದಾರೆ. ಕೆಲವು ಊರತ್ರ ಆ, ಗೋಮಾಳ ಇರುತ್ತೆ, ಜೊತೆಗೆ ಕೆಲವು ಕಾಡು, ಯಾವ ಕಾಡಿನಲ್ಲಿ ದನ ಮೇಯಿಸ್ಲಿಕ್ಕೆ ಅವಕಾಶ ಇದೆ ಅಂತ ಕಾಡುಗಳನ್ನು ಕೂಡ ಗೋಮಾಳ ಲೆಕ್ಕ ಹಾಕುವಾಗ ಪರಿಗಣಿಸಬೇಕು, ಅದನ್ನು ಸೇರಿಸ್ಕೋಬೇಕು ಅಂತ ಕೇಳಿದ್ದಾರೆ. ಸೊ ನಾನು ಎಲ್ಲ ತಹಶೀಲ್ದಾರ್ಗೆ ಸೂಚನೆ ಕೊಡ್ತಾ ಇದ್ದೇನೆ, ಒಂದು ಗ್ರಾಮದಿಂದ ಎರಡು ಕಿಲೋಮೀಟರ್ ದೂರದಲ್ಲಿ, ಇದು ಕಾನೂನಲ್ಲಿರೋದು, ನಾನು ಮಾಡಿರೋ ಕಾನೂನಲ್ಲ, ಕಾನೂನಲ್ಲಿ ಇರೋದನ್ನೇ ಅವ್ರಿಗೆ ಸೂಚನೆ ಕೊಡ್ತಾ ಇದ್ದೇನೆ. ಒಂದು ರೇಡಿಯಸ್ ಆಫ್ ಟೂ ಕಿಲೋಮೀಟರ್ಸ್ ಅಲ್ಲಿ ಆ ಊರ್ದು ಪಕ್ಕದ ಊರ್ದು ಗೋಮಾಳ, ಅದಲ್ಲದೆ ಯಾವ ಕಾಡಿನಲ್ಲಿ ದನ ಮೇಯಿಸ್ಲಿಕ್ಕೆ ಬಿಡ್ತಾರೆ, ಇಷ್ಟನ್ನೂ ಪರಿಗಣಿಸಿ ಗೋಮಾಳ ಸರ್ಪ್ಲಸ್ ಅನ್ನ ಕ್ಯಾಲ್ಕುಲೇಟ್ ಮಾಡುವಂತ ರಿಲ್ಯಾಕ್ಸೇಷನ್ ಕಾನೂನಲ್ಲಿ ಇದೆ. ಆದ್ರೆ ಇದು ನಮ್ಮ ಕೆಲವು ಅಧಿಕಾರಿಗಳು ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ. ಅವರಿಗೆಲ್ಲ ಹೇಳಿದ್ದೇನೆ. ನೆಕ್ಸ್ಟ್ ಈಗ ಈಗ ಆಗಿರೋ ಕೇಸ್ಗೂ ಕೂಡ, ಈಗ ಆಲ್ರೆಡಿ ಇತ್ಯರ್ಥ ಆಗಿದ್ರೂ ಪರವಾಗಿಲ್ಲ, ಅದಕ್ಕೂ ಕೂಡ ಈ ಒಂದು ನಿಯಮವನ್ನ ಅನ್ವಯಿಸಿ ಅದರಲ್ಲಿ ಏನಾದ್ರೂ ಸರ್ಪ್ಲಸ್ ಗೋಮಾಳ ಬಂದ್ರೆ ಅದನ್ನ ಗ್ರಾಂಟ್ ಮಾಡ್ಲಿಕ್ಕೆ ಮಾಡಿ, because ಅದು ಕಾನೂನಾತ್ಮಕವಾಗಿದೆ. ಸೊ ಒಂದು ವಿಲೇಜ್ ಇಂದ ಟೂ ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಯಾವುದೆಲ್ಲ, ಅದು ಕಾವಲ್ ಇರ್ಬೋದು, ಕಾವಲ್ನು ಕನ್ಸಿಡರ್ ಮಾಡಿ, ಕಾಡ್ ಇರ್ಬೋದು, ಬೇರೆ ಬೇರೆ ಇರ್ಬೋದು, ಎಲ್ಲವನ್ನೂ ಕೂಡ ಕನ್ಸಿಡರ್ ಮಾಡಿ ಗೋಮಾಳ ಏನು ಉಳಿಕೆ ಜಮೀನು ಇದೆಯಾ ಇಲ್ವಾ ಅಂತ ಮಾಡೋದ್ರಿಂದ ಒಂದ್ ಸ್ವಲ್ಪ ಜನಕ್ಕೆ ಅನುಕೂಲ ಆಗ್ಬೋದು. ಅದನ್ನು ಕೂಡ ನಾವು ಮಾಡಿಸ್ತೇವೆ ಅಧ್ಯಕ್ಷರೇ. ಇದನ್ನು ಬಿಟ್ಟು ಈಗ ಬೇರೆ ವಿಷಯಗಳು, ನಾವು ಈಗ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಇದೆ ಒಂದ್ ಕಡೆ, ಇವೆಲ್ಲ ಪರಿಸ್ಥಿತಿಗಳು ಇದಾವೆ, ಇದರ ಹಿನ್ನೆಲೆಯಲ್ಲಿ ನಾವು ತೀರ್ಮಾನ ಮಾಡ್ಬೇಕಾಗುತ್ತೆ ಸಭಾಧ್ಯಕ್ಷ.
ಮಾನ್ಯ ಅಧ್ಯಕ್ಷರೇ,
ಈಗ
ಅಧ್ಯಕ್ಷರೇ
ಮಾನ್ಯ ಅಧ್ಯಕ್ಷರೇ,
ಒಂದೇ ಒಂದು last point last point
ಅಧ್ಯಕ್ಷ.
sir sir ನಿಮ್ಗೆ ಮಾಹಿತಿ ಕೊಡ್ತೀನಿ, ಒಂದು ಮಾಹಿತಿ ನಿಮ್ಗೆ ಕೊಡ್ತೀನಿ.
last point.
ಪ್ರತಿಯೊಂದು ಅರಣ್ಯದ.